ಕೆರೆ ಬೇಟೆ ಅಂತ ಒಂದು ಚಿತ್ರದ ಒಂದು ಟ್ರೇಲರ್ ನೋಡಿದೆ ನಾನು ಆ್ಯಂಡ್ ದಿನಕರ್ ಅವರ ತೂಗ ನಮ್ಮ ದಿನಕರ್ ತೂಗದೀಪ್ ಅವರ ಅಲ್ಲಿ ನಮ್ಮ ಗೌರಿ ಶಂಕರ್ ನಟರಾಗಿ ಜೈಶಂಕರ್ ನಿರ್ಮಾಣದ ನಮ್ಮ ಜನ ಆರ್ ಪಿಕ್ಚರ್ಸ್ ಅವರ ಡಿಸ್ಟ್ರಿಬ್ಯೂಷನ್ ಹಾಗೂ ರಾಜ್ಗುರು ಡಿರೆಕ್ಟರ್ ಈ ಸಿನಿಮಾ ನನಗೆ ತೆಗ್ದಿರೋ ಶೈಲಿ ಇಷ್ಟ ಆಯಿತು ಒಂದು ಕಾಂಟೆಂಟ್ ಬೇಸ್ಡ್ ನನಗೆ ಪ್ಲಾಟ್ ತುಂಬ ಇಷ್ಟ ಆಯಿತು ಆ್ಯಂಡ್ ಒಂದೇನೋ ಎಕ್ಸ್ಪೆಕ್ಟೇಷನ್ ಮೂಡಿಸುತ್ತೆ ಈ ಸಿನಿಮಾ ನೋಡ್ತಿದ್ದ ಹಾಗೇನಂದ್ರೆ ಏನೋ ಒಂದು ಇದೆ ಇದರಲ್ಲಿ ಅಂತ ವಿಷಯ ಸಿ ಒಂದು ಟ್ರೈ ಅಲ್ಲಿ ನನ್ನ ಪ್ರಕಾರ ಒಂದು ಇಷ್ಟು ಒಂದೇ ಒಂದು ಈ ಮಟ್ಟಕ್ಕೆ ಒಂದು ಅಟ್ ಲೀಸ್ಟ್ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದೆ ಎಚ್ ಅ ಗುಡ್ ಫಿಲ್ಮ್ ಅಂತ ಅಂತ ಆ್ಯಂಡ್ ಅಫ್ಕೋರ್ಸ್ ನನಗೆ ಈ ಟ್ರೈಲರ್ ಲಾಂಚ್ ಮಾಡಬೇಕಾಯ್ತು ಬ್ಯಾಂಗ್ಳೂರ್ನಲ್ಲಿ ನನಗೆ ಆರೋಗ್ಯ ಸರಿ ಇರೋ ಕಾರಣಕ್ಕೆ ನನಗೆ ಬರೋಕ್ಕಾಗಲಿಲ್ಲ ಸೊ ಫಸ್ಟ್ ಆಫ್ ಆಲ್ ನೆಂಟಲ್ ಟಿವಿಗೆ ಸಾರಿ ಹೇಳ್ತಾ आई विश टू गाइस ऑल द वेरी बेस्ट माय ट्रेलर ತುಂಬಾ ಇಷ್ಟ ಆಯ್ತು ಸಿನಿಮಾ ತುಂಬಾ ಚೆನ್ನಾಗಿ ಆಗಲಿ ದಿನಕರ್ ನಿಮಗೂ ತುಂಬಾ ಚೆನ್ನಾಗಿ ಆಗಲಿ ಜಯಣ್ಣ ನಿಮಗೂ ಆಗಲಿ ಅಂಡ್ ಜಯಶಂಕರ್ ಅವರ ಹಾಗು ರಾಜ್ ಗುರು ನಿಮ್ಮಿಬ್ಬರಿಗೂ ಈ ಸಿನಿಮಾ ಲೆಟ್ ಇಟ್ गिव द बेस्ट ऑफ द सक्सेस ಆಫ್ ದಿ ಹೇಳ್ತಾ ನಮ್ಮ ನಟರಾಜ ಅಂತ ಕವಿಶಂಕರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದಿರಿ ಚೆನ್ನಾಗಿ ಮಾಡಿದಿರಿ ಸರ್ ಸೋ ஆல் ದಿ वेरी बेस्ट ಹೇಳ್ತಾ ಎಂಟೈರ್ ಟೀಮ್ ಆಫ್ ಕರೆಬೇಟೆಗೆ ஆல் ದಿ वेरी बेस्ट ಕंग्रेचुलेशन्स ಅಂತ ಮೊದಲೇ ಹೇಳ್ತಾ ಆ ದೊಡ್ಡ ಮಟ್ಟದ ಯಶಸ್ಸು ನಿಮ್ಮದಾಗಲಿ